ದಿನಾಂಕ 22-11-2024ರಂದು ಬಾಗಲಕೋಟೆಯ ಶ್ರೀ ಧನ್ವಂತರಿ ಆಯುರ್ವೇದ ಆಸ್ಪತ್ರೆ ಕೇರಳೀಯ ಪಂಚಕರ್ಮ ಚಿಕಿತ್ಸಾ ಕೇಂದ್ರದಲ್ಲಿ ಆಸ್ಪತ್ರೆಯ 23ನೇ ವಾರ್ಷಿಕೋತ್ಸವದ ಅಂಗವಾಗಿ ಜಿಯುಎಫ್ಐಸಿ ಬಯೋಸೈನ್ಸಸ್ ಲಿಮಿಟೆಡ್ ಅವರ ಸಂಯೋಗದೊಂದಿಗೆ ಉಚಿತ ಮೂಳೆ ಆರೋಗ್ಯ ತಪಾಸಣಾ ಶಿಬಿರ, ಮೂಳೆ ಖನಿಜ ಸಾಂದ್ರತೆ ಪರೀಕ್ಷೆ ಹಮ್ಮಿಕೊಳ್ಳಲಾಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀ ಧನ್ವಂತರಿ ಆಯುರ್ವೇದಿಕ್ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಮೃತ್ಯುಂಜಯ ಹುಲಿಯವರು ನಮ್ಮ CHALUKYA TV ವರದಿಗಾರರು ಆದಂತಹ ಸಂತೋಷ ಹೂಗಾರ್ ಅವರ ಜೊತೆ ಅವರ ಆಸ್ಪತ್ರೆಯಲ್ಲಿ ಸಿಗುವಂತಹ ಸೌಲಭ್ಯಗಳ ಬಗ್ಗೆ ಈ ರೀತಿಯಾಗಿ ವಿವರಿಸಿದ್ದಾರೆ. ಕುತ್ತಿಗೆ, ಸೊಂಟ, ಮೊಣಕಾಲು ಹಾಗೂ ಹಲವು ರೀತಿಯ ನೋವುಗಳಿಗೆ ಶಸ್ತ್ರಚಿಕಿತ್ಸೆ ಇಲ್ಲದೆ ಕೇರಳೀಯ ಪಂಚಕರ್ಮ ಚಿಕಿತ್ಸೆಯಿಂದ ಗುಣಪಡಿಸಲಾಗುತ್ತೆ ಎಂದು ಹೇಳಿದ್ದಾರೆ.
ನನ್ನ ಹೆಸರು ಮಹಾಂತೇಶ್ ಪಾಟೀಲ್ ಅಂತ. ಇವತ್ತು 23ನೇ ವಾರ್ಷಿಕೋತ್ಸವ ಅಂಗವಾಗಿ ಡಾಕ್ಟರ್ ಮೃತ್ಯುಂಜಯ ಹುಲಿಯವರು ಅವರ ಇದರಲ್ಲಿ ಇವತ್ತು ಬೋನ್ ಮಿನರಲ್ ಡೆನ್ಸಿಟಿ ಅಂತ ಉಚಿತ ಎಲುಬು ಕೀಲುಗಳ ಸಾಂದ್ರತೆ ಪರೀಕ್ಷೆಯನ್ನು ಮಾಡಲಾಗುವುದು. ಸೊ ಇದರದ ಸದುಪಯೋಗವನ್ನು ಎಲ್ಲರೂ ತಗೋಬೇಕಂತ ವಿನಂತಿ. ಮತ್ತು ಇದು 23 ವರ್ಷಕ್ಕೆ ಇರೋದಕ್ಕೋಸ್ಕರ ಇದರಿಂದ ಏನೇನು ಒಳ್ಳೆಯದು, ಇದು ಎಲುಬುಗಳು ಏನೇನು ತೊಂದರೆ ಆಗ್ತದೆ, ಅದೆಲ್ಲ ಡಾಕ್ಟ್ರುಗಳು ಒಂದು ಒಳ್ಳೆಯ ಚಿಕಿತ್ಸೆಯನ್ನು ಕೊಡಲು ಅವರು ಉಚಿತವಾಗಿ ಕೊಡಲಿಕ್ಕೆ ಅವರು ವಿಚಾರ ಮಾಡಿದ್ದಾರೆ. ಸೊ ಇದು ಒಳ್ಳೆಯ ಸದುಪಯೋಗ, ಎಲ್ಲರೂ ಪಡೆದುಕೊಳ್ಬೇಕಾಗಿ ವಿನಂತಿ.
ಸ್ಟಾರ್ಟ್.
ಈ ಬೋನ್ ಮಿನರಲ್ ಡೆನ್ಸಿಟಿ ಕ್ಯಾಂಪನ್ನು ನಡೆಸಲು ಗುಪಿಕ್ ಬಯೋಸೈನ್ಸ್ ಅವರು ಕೂಡ ಅದಕ್ಕೆ ಒಂದು ಸಪೋರ್ಟಿಯಾಗಿ ನಿಂತಿದ್ದಾರೆ. ಅವರು ಇದರಲ್ಲಿ ಈ ಕ್ಯಾಂಪ್ಗಳನ್ನು ನಡೀತಾ ಇದೆ ಅಂತ ಹೇಳಿ ಬಯಸ್ತೀನಿ.
ನಮಸ್ಕಾರಗಳು. ನಾನು ಡಾಕ್ಟರ್ ಮೃತ್ಯುಂಜಯ ಶಾಂತಿವೀರಪ್ಪ ಹುಲಿ ಅಂತ. ನಾನು MD panchakarma ಮಾಡಿಬಿಟ್ಟು ನಂದು ಈಗ ಈ ದಿನ ಮಾತನಾಡುವ ವಿಶೇಷತೆ ಏನಂದರೆ, ನಮ್ಮ ಆಸ್ಪತ್ರೆಗೆ ಇವತ್ತು 23 ವರ್ಷಗಳ ಆಗಿದೆ ಅಂತ ಹೇಳಲು ಸಂತೋಷವಾಗುತ್ತದೆ. ಈ ಒಂದು 23 ವರ್ಷ ಜರ್ನಿಯಲ್ಲಿ ಸಾಕಷ್ಟು ಎಲ್ಲ ಜನರಿಗೂ ನಾನು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಮೈಲುಗಲ್ಲನ್ನು ಮುಟ್ಟಲಿಕ್ಕೆ ಅವರ ಸಹಾಯ ಸಹಕಾರ ತುಂಬ ಆಗಿದೆ. ನಮ್ಮ ಆಸ್ಪತ್ರೆಯಲ್ಲಿ ವಿಶೇಷವಾಗಿ ಕೇರಳೀಯ ಪಂಚಕರ್ಮ ಹಾಗೂ ಪಂಚಕರ್ಮ ಚಿಕಿತ್ಸೆಗಳನ್ನು ಮಾಡುತ್ತಾ ಇದ್ದೀವಿ. ಎಲ್ಲ ಕ್ರಾನಿಕ್ ಹಾಗೂ ಅಕ್ಯೂಟ್ ಡಿಸೀಸಲ್ಲಿ ತುಂಬ ಬೆನಿಫಿಷಿಯಲ್ ಇದೆ. ಸರ್ಜರಿ ಇಲ್ಲದೇ ಬೆನ್ನು, ಕಾಲು, ಕುತ್ತಿಗೆ ನೋವುಗಳಿಗೆ ವಿಶೇಷವಾದ ಪಂಚಕರ್ಮ ಚಿಕಿತ್ಸೆ ಇರುತ್ತದೆ. ಈ ದಿನ ಒಂದು 23ನೇ ವರ್ಷದ ಒಂದು ವಾರ್ಷಿಕೋತ್ಸವ ಅಂಗವಾಗಿ ಇವತ್ತು ನಾವು ಒಂದು ಕ್ಯಾಂಪನ್ನು ಹಮ್ಮಿಕೊಂಡಿದ್ದೀವಿ. ಆ ಕ್ಯಾಂಪನ್ನು ಗುಫಿಕ್ ಕಂಪನಿಯವರು BMW BMD BMDಯ ಒಂದು ಇವತ್ತು ಒಂದು ಉಚಿತ ಮೂಳೆ ಆರೋಗ್ಯ ತಪಾಸಣೆ ಶಿಬಿರ ಅಂತ ಈ 23ನೇ ವಾರ್ಷಿಕ ಅಂಗವಾಗಿ, ವಾರ್ಷಿಕೋತ್ಸವದ ಅಂಗವಾಗಿ ನೆರವೇರಿಸಿದ್ದೇವೆ. ಇದನ್ನು ಎಲ್ಲ ಬಾಗಲಕೋಟೆ ಸುತ್ತಮುತ್ತಲಿನ ಎಲ್ಲ ಜನರು ಸದುಪಯೋಗ ತಗೋಬೇಕಂತಾಗಿ ವಿಶೇಷವಾಗಿ ಕೋರಿಕೊಳ್ಳುದು. ನಮ್ಮ ಆಸ್ಪತ್ರೆ ಬರಬೇಕಾದ್ರೆ ವಿದ್ಯಾಗಿರಿ ತೆಗ್ಗಿ ಲೇಔಟ್, ಮಲ್ಲಿಕಾರ್ಜುನ ಗುಡಿ ಎದುರಿಗೆ ಬರಬೇಕು.